ಯಡಿಯೂರಪ್ಪನವರು ಸಹ ಜೈಲ್ಗೆ ಹೋಗಿದ್ರು. ಇಷ್ಟು ವಯಸ್ಸಾಗಿ ಜೈಲ್ಗೆ ಹೋಗಿದ್ರಲ್ಲ, ಅವ್ರಿಗೆ ಮಾನ ಮರ್ಯಾದೆ ಇದೆಯಾ? ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಇವತ್ತು ಬಿಟ್ಬಿಟ್ಟು ಮನೆಯಲ್ಲಿ ಇರ್ಬೇಕಾಗಿತ್ತು. ಕುಮಾರಸ್ವಾಮಿ ಅವರು ಜನಗಳು ಇಲ್ದೇನೆ, ಮತದಾರ ಇಲ್ದೇನೆ ಜೆಡಿಎಸ್ ಬಿಜೆಪಿಗೆ ಹೋಗಿ ಒಂದೇ ಒಂದು ಸೀಟ್ ಗೆದ್ರು ಎಷ್ಟು ಸೀಟು ಅನ್ನಕ್ಕಾಗತ್ತೆ? ಅವ್ರಿಗೆ ಮಾನ ಮರ್ಯಾದೆ ಇಲ್ವಾ? ಕಾಂಗ್ರೆಸ್ನವರು 136 ಸೀಟ್ ಗೆದ್ದಿದ್ದೀವಿ. ನಿಮ್ಮೆಲ್ಲರೂ ಸಾಲಿಟಾಗಿ ನಾವು ಓಟ್ ಕೊಟ್ಟಿದ್ದೀವಿ. ಸಿದ್ದರಾಮಯ್ಯನವ್ರ ಜಯಶೀಲರಾಗಿ ಮಾಡಿದ್ದೀರಿ. ಏನು ಸಿದ್ದರಾಮಯ್ಯನವರು ಇರೋ ತನಕ, ಸಿದ್ದರಾಮಯ್ಯನವರು ಇರೋ ತನಕ ಅವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡ್ತೀವಿ ನಾವು. ಸಿದ್ದರಾಮಯ್ಯನವರು ಇರೋ ತನಕ ಮುಖ್ಯಮಂತ್ರಿ ಮಾಡ್ತೀವಿ. ಬಂಧುಗಳೇ, ಇದು ಇಲ್ಲಿಗೆ ನಿಲ್ಬಾರ್ದು, ಇಲ್ಲಿಗೆ ನಿಲ್ಬಾರ್ದು. ಏನೇ ಆಗ್ಲಿ, ಇಲ್ಲಿಂದ ನಾವು ಬೆಂಗಳೂರು ತನಕ ನಡ್ಕೊಂಡು ಹೋದ್ರೂ ಚಿಂತೆ ಇಲ್ಲ. ದಯಮಾಡಿ ಸಿದ್ದರಾಮಯ್ಯನವರಿಗೆ ನ್ಯಾಯ ಸಿಕ್ಕ ತನಕ, ನಮಗೆ ನ್ಯಾಯ ಸಿಕ್ಕ ತನಕ ನಾವೆಲ್ಲರೂ ಹೋರಾಡಬೇಕು. ದಯಮಾಡಿ ನಿರಂತರವಾಗಿ ಹೋರಾಡಬೇಕು ಬಂಧುಗಳೇ. ರಾಜ್ಯಪಾಲರಿಗೆ ಮಾನ ಮರ್ಯಾದೆ ಇದ್ರೆ ಇವತ್ತು ಸಾಯಂಕಾಲ ತನಕ ಏನು ಇದು ಮಾಡೋರು ಅದಕ್ಕೆ ರಾಜೀನಾಮೆ ಕೊಟ್ಟು ಅವರು ಮನೆಗೆ ಹೋಗ್ಬೇಕು. ಸುಮ್ಮನೆ ಟೋಪಿ ಹಾಕೊಂಡು ನೆಲ್ ಮೇಲೆ ಕೂತ್ಕೊಂಡು ಈ ಕಾರ್ಯಕ್ರಮ ಮಾಡಿದಾರಲ್ಲ, ಅವ್ರ ಮಾನ ಮರ್ಯಾದೆ ಇಲ್ವಾ? ಎಲ್ಲ ರಾಜ್ಯದಲ್ಲಿ, ದೇಶದಲ್ಲೆಲ್ಲ ರಾಜ್ಯಪಾಲರನ್ನ ಬೆಂಕಿ ಹಾಕಿ ಸುಡ್ತಾವ್ರ, ಬೆಂಕಿ ಹಾಕಿ ಸುಡ್ತಾ ಇದಾರಲ್ಲ, ನಿಮ್ಗೆ ಮಾನ ಮರ್ಯಾದೆ ಇಲ್ವಾ? ರಾಜ್ಯಪಾಲರು ಹೊರಗಡೆ ತಗೊಳ್ಳಿ. ಸಾಯಿಸ್ರಿ ಅತ್ತಗೆ. ಮಾನ ಸಾಯಿಸ್ರಿ ಅತ್ತಗೆ. ರಾಜ್ಯಪಾಲರಿಗೆ ಮಾನ ಮರ್ಯಾದೆ ಇಲ್ಲ, ಕಳಿಸ್ರಿ ಹೊರಗಡೆ. ಹೊರಗಡೆ ಹಾಕಿ. ಬಂಧುಗಳೇ, ನಮ್ಮೆಲ್ಲರೂ ಒಗ್ಗಟ್ಟಾಗಿ ಏನು ಬೆಳಗ್ಗೆ 10:30ರಿಂದ 5:30 ತನಕ ನಾವು ನಿಧಾನವಾಗಿ ಸಮಾಧಾನವಾಗಿ ನಾವು ಪ್ರೊಟೆಸ್ಟ್ ಮಾಡೋಣ. 5:30 ತನಕ ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಮುಖಂಡರು, ಕಾಂಗ್ರೆಸ್ ಮುಖಂಡರು.